ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಒಂದು ಹಳ್ಳಿ ಶೈಲಿಯಲ್ಲಿ ಅಥವಾ ಒಂದು ಹಳೆ ಕಾಲದಲ್ಲಿ ಗಡಿಗೆನ ಬಳಸಿ ಹೇಗೆ ಅವರು ಸಾಂಬಾರನ್ನ ಮಾಡ್ತಾಯಿದ್ರು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಗಡಿಗೆ ಇಲ್ಲಾಂದ್ರೂ ನೀವು ಒಂದು ಪಾತ್ರೆ ಬಳಸಿನೂ ಈ ವಿಧಾನದಲ್ಲಿ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಹೇಗಿದೆ ಅಂತ ನೋಡ್ಕೊಂಬಂದ್ಬಿಡೋಣ ಬನ್ನಿ ಫ್ರೆಂಡ್ಸ್. ಮೊದಲೇದಾಗಿ ಒಂದು ಗಡಿಗೆ ತೊಗೊಂಡು ಅದನ್ನು ಒಲೆ ಮೇಲೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಎರಡು ಗ್ಲಾಸಷ್ಟು ನೀರು ಹಾಕಿ ಕಾಯೋದಕ್ಕೆ ಇಟ್ಟಿದ್ದೆ. ಅದಕ್ಕೆ ಈಗ ನಾನು ಒಂದು ಕಪ್ಪಿನಷ್ಟು ತೊಗರಿಬೇಳೆನ ಬಳಸ್ತಾ ಇದ್ದೀನಿ. ಇದು ಕೂಡ ನಮ್ಮ ಹೊಲದಲ್ಲಿ ಬೆಳೆದಂಥ ತೊಗರಿಬೇಳೆನ ನಾನು ಬಳಸ್ತಾ ಇರೋದು. ಹಾಗೆ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಅದಕ್ಕೆ ನಾನು ಇಲ್ಲಿ ಐದು ಈ ಥರ ಜವಾರಿ ಟೊಮೆಟೊ ಸಿಗುತ್ತಲ್ವ, ತುಂಬ ಟೇಸ್ಟಿಯಾಗಿರುತ್ತೆ. ಹೈಬ್ರಿಡ್ ಬಳಸಿದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಹಾಗಾಗಿ ಆ ಸೀಸನ್ ಇದೆ, ಈ ಥರ ಸಿಕ್ಕರೆ ನೀವು ಬಳಸಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ತುಂಬ ಹುಳಿ ಇರುತ್ತೆ ಇದು, ಹಾಗಾಗಿ ಚೆನ್ನಾಗಿ ಅನಿಸುತ್ತೆ. ಅದನ್ನು ಐದು ಬಳಸಿ ಕಟ್ ಮಾಡಿ ನಾನು ಈ ಏನು ಬೇಳೆನ ಕುದೀತಾ ಇತ್ತಲ್ವ ಅದರಲ್ಲೇ ಹಾಕಿ ಬಿಡ್ತಾಯಿದ್ದೀನಿ. ಚೆನ್ನಾಗಿ ಕುದಿಬೇಕು, ಟೈಮ್ ತೊಗೊಳುತ್ತೆ. ಗಡಿಗೆಯಲ್ಲಿ ಮಾಡೋದು ತುಂಬ ಟೇಸ್ಟಿ ಅಂತಂತೀವಿ, ಬಟ್ ಟೈಮ್ ಟೇಕಿಂಗ್ ಅಂತ ಹೇಳ್ಬೋದು. ತುಂಬಾ ಟೈಮ್ ತೊಗೊಳುತ್ತೆ, ಬಟ್ ಚೆನ್ನಾಗಿ ಅನಿಸುತ್ತೆ. ಸ್ಟಾರ್ಟಿಂಗ್ ಟೈಮ್ ಅನಿಸುತ್ತೆ, ಬಟ್ ಆಮೇಲೆ ಅದು ಅನಿಸುತ್ತೆ ಅದು ಗಡಿಗೆ ಕಾಯ್ದ ಮೇಲೆ ಫಾಸ್ಟ್ ಹಾಕೋತಾ ಹೋಗುತ್ತೆ. ಸೊ ಫಸ್ಟಿಗೆ ನನಗೂ ತುಂಬ ಟೈಮ್ ತೊಗೊಳುತ್ತೆ ಅಂತ ಅನ್ನಿಸ್ತು, ಬಟ್ ಆಮೇಲೆ ಚೆನ್ನಾಗಿ ಫಾಸ್ಟಾಗಿ ಕುದಿಯೋದಕ್ಕೆ ಶುರುವಾಯಿತು. ಆಮೇಲೆ ಮನೆಯಲ್ಲೇ ರೆಡಿ ಇದ್ದಂಥ ಒಂದು ಪಾಲಕನ ಬಳಸ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಗ್ರೀನಾಗಿದೆ ಅಂತ. ಮನೆಯಲ್ಲಿ ಈ ಥರ ನೀವೇನಾದರೂ ಸ್ವಲ್ಪ ಜಾಗ ಸಿಕ್ಕರೆ ಈ ಥರ ಏನಾದರೂ ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪನ್ನು ನೀವು ಮನೆಯಲ್ಲೇ ಬೆಳೆಸಿ ತುಂಬ ಚೆನ್ನಾಗಿ ಅನಿಸುತ್ತೆ. ಅದನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಅದನ್ನು ಈಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದನ್ನು ನಾನು ಮತ್ತೆ ಟೊಮೊಟೊ ಹೇಗೆ ಹಾಕಿದ್ನಲ್ಲ ಅದೇ ಥರನೇ ಇದನ್ನು ಕೂಡ ಅದರಲ್ಲೇ ಹಾಕಿ ಇದು ಫೈ ಲಾಸ್ಟಿಗೆ ಹಾಕ್ತಾಯಿದ್ದೀನಿ. ಹಾಗಾಗಿ ಫಸ್ಟ್ ಬೇಳೆ ಚೆನ್ನಾಗಿ ಕುದಿಯುತ್ತೆ, ಅದ್ರ ಜೊತೆ ಟೊಮೆಟೊನೂ ಮೆತ್ತಗಾಗ್ಬಿಡುತ್ತೆ. ಅದಾದಮೇಲೆ ಫೈನಲ್ ಆಗಿ ಇದಕ್ಕೆ ಕೊನೆಯದಾಗಿ ನಾನು ಪಾಲಕ್ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಾಕಿ ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಸಾಕು, ಚೆನ್ನಾಗಿ ಕುದಿಯುತ್ತೆ. ಸೊ ಇದ್ರ ಮೇಲೆ ಸ್ವಲ್ಪ ಮುಚ್ಚಿ ಇಡ್ತೀನಿ, ಹಾಗಾಗಿ ತುಂಬ ಬೇಗನೆ ಅದು ಕುದಿಯುತ್ತೆ. ಅರ್ಧ ಮುಚ್ಚಿ ಇಟ್ಟರೂ ನಡೆಯುತ್ತೆ, ತುಂಬ ಫಾಸ್ಟಾಗಿ ಅದು ಕುದಿಯೋದಕ್ಕೆ ಶುರು ಆಗುತ್ತೆ. ಹಾಗಾಗಿ ನೆಕ್ಸ್ಟ್ ಒಂದು ಒಗ್ಗರಣೆಗೆ ಮತ್ತೆ ಒಂದು ಗಡಿಗೆ ತೊಗೊಂಡು ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ದಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಟೀ ಸ್ಪೂನ್ದಷ್ಟು ಸಾಸಿವೆ, ಒಂದು ಟೀ ಸ್ಪೂನ್ದಷ್ಟು ಜೀರಿಗೆ ಹಾಕಿ ಚೆನ್ನಾಗಿ ಚಟ್ಪಟ ಅನ್ನೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಬಳಸ್ತಾ ಇದ್ದೀನಿ. ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ.
ಹಾಗೆ ಇದಕ್ಕೆ ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಎಸಳನ್ನು ಜಜ್ಜಿ ಹಾಕ್ತಾಯಿದ್ದೀನಿ. ಅದು ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ. ಇದಕ್ಕೆ ಅಂದರೂ ಕಂಪಲ್ಸರಿಯಾಗಿ ಸಾಂಬಾರು ಅಂದರೆ ಒಂದು ಬೆಳ್ಳುಳ್ಳಿ ಅಂತೂ ಬೇಕೇ ಬೇಕು, ತುಂಬ ರುಚಿ ಕೊಡುತ್ತೆ. ಆಮೇಲೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಮಸಾಲೆ ಖಾರನ ಬಳಸ್ತಾ ಇದ್ದೀನಿ, ಒಂದು ಎರಡು ಟೀ ಸ್ಪೂನು. ಹಾಗೆ ಒಂದು ಟೀ ಸ್ಪೂನು ಕೆಂಪು ಖಾರದ ಪುಡಿ, ಹಾಗೆ ಒಂದು ಅರ್ಧ ಟೀ ಸ್ಪೂನ್ದಷ್ಟು ಅರಿಶಿಣದ ಪುಡಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. ಒಗ್ಗರಣೆ ನೋಡ್ಬೋದು ಈ ಥರ ಇದೆ ಇವಾಗ. ಅದು ಸ್ವಲ್ಪ ಬೇಗ ಸೀದೋಗಬಾರ್ದು ಅಂಥೇಳಿ ಏನದಕ್ಕೆ ಕುದಿಸಿಟ್ಟಿದಂಥ ನೀರನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ತಾ ಇದ್ದೀನಿ, ಬೇಗನೆ ಅದು ತಳ ಹಿಡಿಯುತ್ತೆ ಅಂಥೇಳಿ ಅಷ್ಟೇ. ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಇನ್ನೂವರೆಗೂ ನಾನು ಉಪ್ಪನ್ನು ಬಳಸಿಲ್ಲ, ಹಾಗಾಗಿ ನೋಡಿ ಉಪ್ಪನ್ನು ಹಾಕಿಕೊಳ್ಳಿ. ಎಲ್ಲ ನೀರನ್ನ ತೆಗೆದು ನೋಡ್ಬೋದು. ಕೊನೆಯದಾಗಿ ಬೇಳೆ ಈ ಥರ ಇದೆ, ಇದರಲ್ಲೇ ಟೊಮೆಟೊ ಇದೆ, ಪಾಲಕ್ ಸೊಪ್ಪಿದೆ, ನೋಡ್ಬೋದು ಈ ಥರ ಕಾಣ್ತಾ ಇದೆ. ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಸೊ ಮ್ಯಾಶ್ ಮಾಡಿದ್ದು ಕೊನೆಯದಾಗಿ ನಾವೇನು ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ವಲ್ಲ ಅದರಲ್ಲಿ ಸೇರಿಸ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಸೊ ಹಾಗಾಗಿ ಒಂದೊಂದು ಸ್ಪೂನ್ದಷ್ಟು ಮಿಕ್ಸ್ ಮಾಡ್ಕೋತಾ ಹೋಗ್ತಾ ಇದ್ದೀನಿ. ಈ ಥರ ಗಡಿಗೆಯಲ್ಲಿ ಮಾಡೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಬಟ್ ಈ ವಿಧಾನದಲ್ಲಿ ನೀವು ಟ್ರೈ ಮಾಡಿ ನೋಡಿ, ಒಂದು ಪಾತ್ರೆಯಲ್ಲಿ ನಿಮ್ಮ ಮನೇಲಿ ಯಾವುದು ಬಳಸ್ತೀರ ಅದರಲ್ಲಿ ತುಂಬಾ ಟೇಸ್ಟಿಯಾಗಿದೆ, ತುಂಬ ಹೆಲ್ದಿ ಇದೆ. ಅಮ್ಮ ಇದೇ ರೀತಿಯಿಂದ ಮಾಡೋದು, ನಮ್ಮ ಮನೆಯಲ್ಲಿ ಕೂಡ ನಾನು ಇದೇ ಥರನೇ ಮಾಡ್ತೀನಿ. ತುಂಬಾ ಟೇಸ್ಟಿ ಅನಿಸುತ್ತೆ. ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಬೆಲ್ಲನೂ ಸೇರಿಸ್ತಾ ಇದ್ದೀನಿ. ಆ ರೈಸ್ ಜೊತೆನೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಹಾಗೆ ಚಪಾತಿ ಜೊತೆನೂ ನೀವು ಹಚ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿ ಅನಿಸುತ್ತೆ. ನನ್ನ ಮಕ್ಕಳು ರೈಸ್ ಸಾಂಬಾರು ಅಂದ್ರೆ ಬೇಕೇ ಬೇಕಂತಾರೆ. ಸೊ ಸಾಂಬಾರು ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಟೂ ಡೇಸಿಗೊಮ್ಮೆ ಮನೆಯಲ್ಲಿ ಬೇಳೆ ಸಾಂಬಾರು ಆಗಲೇಬೇಕು. ಸೊ ನೀವು ಒಂದ್ಸತಿ ಇದನ್ನು ಟ್ರೈ ಮಾಡಿ ಅಂತ ಹೇಳುತ್ತಾ ಮತ್ತೆ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.